ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋ ಒಂದಿಗೆ ಬಂದಿದ್ದೀನಿ. ಈಗ ಆಲ್ರೆಡಿ ನೀವು ತಮ್ನೇಲ್ನ ನೋಡಿರ್ತೀರಾ. ಹೌದು, Kitchen waste ಇಂದ ಒಂದು liquid fertilizerನ ಯಾವ ರೀತಿ ತಯಾರಿಸ್ಕೊಳ್ಳೋದು, ಯಾವ್ಯಾವ ಗಿಡಗಳಿಗೆ ಕೊಡೋದು, ಹಾಗೆ ಎಷ್ಟು ದಿನಕ್ಕೊಂದ್ಸಲ ಕೊಡೋದು ಎಲ್ಲವನ್ನೂ ಕಂಪ್ಲೀಟಾಗಿ ಹೇಳ್ತೀನಿ. ಬನ್ನಿ, ವಿಡಿಯೋ ಯಾರು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ welcome back to Gardening with Preeti. ಇಲ್ಲಿ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ ಸುಮಾರು ಹೂಗಳ ವೆರೈಟಿಗಳನ್ನ ನಾನು ತೋರಿಸ್ತಾ ಇದ್ದೀನಿ. ನಾನು ಒಂದು ಚಿಕ್ಕ ಬಾಲ್ಕನಿಯಲ್ಲೇ ಇಷ್ಟೊಂದು ಹೂಗಳನ್ನ ಇಟ್ಕೊಂಡಿದ್ದೀನಿ, ಹೂವಿನ ಗಿಡಗಳನ್ನ. ಸುಮಾರು ಜನ ಕಾಮೆಂಟ್ ಮಾಡ್ತಾ ಇರ್ತೀರಾ, ಪಾಟ್ಗಳಲ್ಲಿ ಹೂವಿನ ಗಿಡಗಳು ಚೆನ್ನಾಗಿ ಬರುತ್ತಾ ಅಂತ. ಹೌದು, ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಬರಬೇಕು ಅಂತಂದರೆ ನಾವು ಏನೇನೆಲ್ಲ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸುಮ್ಮನೆ ನಾವು ನರ್ಸರಿಯಿಂದ ತಂದು ಅದನ್ನು ಗಿಡವನ್ನು ಇಟ್ಬಿಟ್ರೆ ಆಗೋದಿಲ್ಲ. ಅದು ಸ್ಪೆಷಲಿ ಹೂವಿನ ಗಿಡಗಳನ್ನ ನೀವು ತಗೊಂಡಾಗ ಏನಾಗುತ್ತೆ ಅಂತಂದರೆ, ಇದು ಹೆವಿ ಫೀಡರ್ ಗಿಡಗಳು ಆದ್ದರಿಂದ ಇದಕ್ಕೆ ಬೇಕಾಗಿರುವಂಥ ಮೈಕ್ರೋನ್ಯೂಟ್ರಿಯೆಂಟ್ಸ್, ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್, ನೈಟ್ರೋಜನ್, ಫಾಸ್ಫರಸ್ ಎಲ್ಲನೂ ಸಿಕ್ಕಾಗ ಮಾತ್ರ ಹೂಗಳು ಬಿಡುವಂಥದ್ದು. ಸೊ ಇದನ್ನು ಯಾವ ರೀತಿ ನಾವು ಕೊಡಬೇಕು ಅನ್ನೋದಾದರೆ ಎರಡು ಮೆಥಡ್ ಇದೆ. ಒಂದು ಕೆಮಿಕಲ್ ಫರ್ಟಿಲೈಜರ್ ಬರುತ್ತೆ, ಒಂದು ಆರ್ಗ್ಯಾನಿಕ್ ಫರ್ಟಿಲೈಜರ್ ಬರುತ್ತೆ. ಕೆಮಿಕಲ್ ಫರ್ಟಿಲೈಸರು ಯಾರಿಗೆ ಟೈಮ್ ಇಲ್ಲ, ತುಂಬ ಇದ್ರ ಬಗ್ಗೆ ಎಲ್ಲ ನಾವು ಆರ್ಗ್ಯಾನಿಕ್ ಆಗಿ ಮಾಡೋಕ್ಕೆ ನಮ್ಗೆ ಆಗೋದಿಲ್ಲ ಮನೆಯಲ್ಲಿ ಅನ್ನೋರು ಕೆಮಿಕಲ್ ಫರ್ಟಿಲೈಸರ್ಗೆ ಹೋಗಿ. ಆದರೆ ಕೆಮಿಕಲ್ ಫರ್ಟಿಲೈಜರ್ ತುಂಬ ಹುಷಾರಾಗಿ ಯೂಸ್ ಮಾಡಬೇಕಾಗುತ್ತೆ. Because ಒಂದೇ ಒಂದು ಸ್ವಲ್ಪ ಕ್ವಾಂಟಿಟಿ ಹೆಚ್ಚಾದರೂ ಕೂಡ ಗಿಡ ಸುಟ್ಟೋಗುತ್ತೆ ಅಥವಾ ಗಿಡ ಹಾಳಾಗುತ್ತೆ. ಸೊ ಅದಕ್ಕೋಸ್ಕರ ನೀವು ಕ್ವಾಂಟಿಟಿ ಆ ಕಡೆ ಈ ಕಡೆ ಆದರೂ ಪರವಾಗಿಲ್ಲ, ನಾವು ಚೆನ್ನಾಗಿರಬೇಕು ನಮ್ಮ ಗಿಡಗಳು ಅಂತಂದರೆ ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. Because organic ಫರ್ಟಿಲೈಸರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ನೀವು ಹೆಚ್ಚು ಹಾಕಿದ್ರೂ ನಡೆಯುತ್ತೆ, ಕಡಿಮೆ ಹಾಕಿದ್ರೂ ನಡೆಯುತ್ತೆ. ಹಾಗಂತ ನೀವು ಒಂದು ಸಲ ಫರ್ಟಿಲೈಸರ್ ಕೊಟ್ಟು ಆದ ಮೇಲೆ ಮತ್ತೆ ಮಾರನೇ ದಿನನೇ ಅಂತಂದರೆ ನೆಕ್ಸ್ಟ್ ಡೇನೇ ನೀವು ಯಾವುದೇ ಫರ್ಟಿಲೈಸರ್ ಆರ್ಗ್ಯಾನಿಕ್ ಆಗಿಯೂ ಕೊಡೋಕ್ಕಾಗಲ್ಲ. Because ಒಂದು ಸಲ ಕೊಟ್ಟಾದಮೇಲೆ ಮಿನಿಮಮ್ 10 to 15 days gap ಇರಲೇಬೇಕು. ಆವಾಗ ಮಾತ್ರ ನೀವು ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಯೂಸ್ ಮಾಡ್ಕೋಬೋದು. ಸುಮಾರು ಜನ ಕಾಮೆಂಟ್ ಮಾಡ್ತಾಯಿದ್ರಿ, ನರ್ಸರಿಯಲ್ಲಿ ಸಿಗುವಂಥ ಗಿಡಗಳನ್ನ ನಾವು ತೊಗೊಂಡು ಬರ್ತೀವಿ, ಅದರಲ್ಲಿ ಎಷ್ಟು ಮೊಗ್ಗಿರುತ್ತೆ, ಎಷ್ಟು ಹೂಗಳಿರುತ್ತೆ, ಅಷ್ಟು ಮಾತ್ರ ಹೂಗಳು ಮೊಗ್ಗುಗಳು ಅರಳುತ್ತೆ, ಅದಾದಮೇಲೆ ಯಾಕೆ ಹೂಗಳು ಬರಲ್ಲ ಅಂತ. ಸೊ ನಾವು ಇದಕ್ಕೆ ಫೀಡ್ ಮಾಡಬೇಕಾಗುತ್ತೆ. ಸುಮ್ಮನೆ ನಾವು ನರ್ಸರಿಯಿಂದ ತಂದುಬಿಟ್ಟು ಅದೇ ಅರಳುತ್ತೆ ಹೂಗಳು ಅಂತಂದರೆ ಆಗೋದಿಲ್ಲ. ಇದಕ್ಕೆ ಬೇಕಾಗಿರುವಂಥ ಈಗಾಗಲೇ ನಾನು ಹೇಳಿರುವಂಥ ಎಲ್ಲ ಬೇಸಿಕ್ ನೀಡನ್ನು ನಾವು ಕೊಡೋದ್ರಿಂದ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ.
ಸೊ ಇಲ್ಲಿ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ ಚಿಕ್ಕ ಚಿಕ್ಕ ಗಿಡಗಳಲ್ಲೂ ತುಂಬ ಚೆನ್ನಾಗಿ ಹೂಗಳು ಬಿಡ್ತಾ ಇದೆ. ಹಾಗೆಯೇ ಸುಮಾರು ಜನ ಕಾಮೆಂಟ್ ಮಾಡ್ತಾ ಇರ್ತಾರೆ, ಅಷ್ಟು ಚಿಕ್ಕ ಗಿಡಗಳಲ್ಲಿ ಇಷ್ಟೊಂದು ಹೂಗಳು, ಇಷ್ಟೊಂದು ಮೊಗ್ಗುಗಳು ಹೇಗೆ ಬರುತ್ತೆ ಅಂತ. ಸೊ ನಾನೊಂದು ಲಿಕ್ವಿಡ್ ಫರ್ಟಿಲೈಸರ್ನ ತುಂಬ ಇಷ್ಟಪಟ್ಟು ಯೂಸ್ ಮಾಡ್ತೀನಿ, because ಇದು ರಿಸಲ್ಟ್ ಕೂಡ ತುಂಬ ಚೆನ್ನಾಗಿದೆ, ಹಾಗೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಸೊ ಅದನ್ನು ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನು ಹೇಳುವಂಥದ್ದು, ಎಲ್ಲ ಹೂವಿನ ಗಿಡಗಳಿಗೂ 5ರಿಂದ 6 ಗಂಟೆ ಬಿಸಿಲು ಬೇಕೇ ಬೇಕು. ಗಿಡಗಳಲ್ಲಿ ಹೂಗಳು ಬರಬೇಕು ಅಂದರೆ ಬಿಸಿಲು ತುಂಬ ಮುಖ್ಯವಾಗಿರುತ್ತೆ. ಸೊ ಇವಾಗ ಚಳಿಗಾಲ ಆದ್ದರಿಂದ ಬಿಸಿಲು 5ರಿಂದ 6 ಗಂಟೆ ಸಿಗೋದಿಲ್ಲ ಅನ್ನೋದಾದರೆ, ನಿಮ್ಮ ಬಾಲ್ಕನಿಲಿ ಅಥವಾ ನಿಮ್ಮ ಗಾರ್ಡನಲ್ಲಿ ಹೆಚ್ಚು ಬಿಸಿಲು ಎಲ್ಲಿ ಬೀಳುತ್ತೆ, ಬೆಳಗಿನ ಬಿಸಿಲು ಅಥವಾ ಮಧ್ಯಾಹ್ನದ ಬಿಸಿಲು, ಅಲ್ಲಿ ನಿಮ್ಮ ಗಿಡಗಳನ್ನು ಈಗ ಸದ್ಯಕ್ಕೆ ಶಿಫ್ಟ್ ಮಾಡ್ಕೋಬಿಡಿ. ಬಿಸಿಲು ಬೇಕೇ ಬೇಕು. ಈ ರೀತಿ ಗೊಂಚಲು ಗೊಂಚಲಾಗಿ ಹೂಗಳು ಬರಬೇಕು ಅಂತಂದರೆ ನಾವು ಕೂಡ 15 ದಿನಕ್ಕೆ ಒಂದು ಸಲ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡಲೇಬೇಕು. ಹಾಗೆಯೇ ತಿಂಗಳಿಗೆ ಒಂದು ಸಲ ವರ್ಮಿ ಕಂಪೋಸ್ಟ್ ಅಥವಾ ಕೌಡಂಗ್ ಕಂಪೋಸ್ಟನ್ನು ನೀವು ಕೊಡ್ಬೋದು. ಆದರೆ 15 ದಿನ ಗ್ಯಾಪಲ್ಲಿ ನೀವು ಲಿಕ್ವಿಡ್ ಫರ್ಟಿಲೈಸರ್ನ ಕೊಡಲೇಬೇಕು. ಇಲ್ಲಿ ನೋಡ್ತಾ ಇದ್ದೀರಾ ನೀವು ಸ್ಕ್ರೀನ್ ಮೇಲೆ ಎಲ್ಲ ಗಿಡಗಳಲ್ಲೂ ಹೂಗಳು ಇದೆ. ಯಾವುದು ಈ ರೀತಿ ಗಿಡಗಳು ಅಂತಂದರೆ ಯಾವುದು ಗಿಡಗಳಲ್ಲೂ ಹೂವು ಇಲ್ಲ ಅಂತ ಇಲ್ಲ, ಎಲ್ಲ ಗಿಡಗಳಲ್ಲೂ ಹೂಗಳು ಮೊಗ್ಗುಗಳು ಇದ್ದೇ ಇರುತ್ತೆ. ಸೊ ಇವತ್ತು ನಾನು ಹೇಳುವಂಥ ಲಿಕ್ವಿಡ್ ಫರ್ಟಿಲೈಸರ್ನ ನೀವು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ತುಂಬ ಬೇಗ ನಿಮಗೆ ರಿಸಲ್ಟ್ ಕೂಡ ಸಿಗುತ್ತೆ. Because ಇದರಲ್ಲಿ ನಾವು ಕಿಚನಲ್ಲಿ ಏನು ಮಾಡ್ತೀವಿ ಅಂತಂದರೆ ಎಷ್ಟೊಂದು ವಸ್ತುಗಳನ್ನ ಡಸ್ಟ್ಬಿನ್ನಿಗೆ ಹಾಕ್ತೀವಿ, ಅದನ್ನು ಯಾವ ರೀತಿ ನಾವು ಯೂಸ್ ತೊಗೋಬೋದು, ಅದು ಗಾರ್ಡನ್ನಲ್ಲಿ ನಾವು ಯಾವ ರೀತಿ ಇದನ್ನು ಯೂಸ್ ಮಾಡ್ಕೋಬೇಕು ಅನ್ನೋದನ್ನು ನಾನಿವತ್ತು ನಿಮಗೆ ಹೇಳ್ತೀನಿ. ಯಾವ ವಸ್ತುಗಳನ್ನು ಈ ಲಿಕ್ವಿಡ್ ಫರ್ಟಿಲೈಸರಲ್ಲಿ ಕೊಡಬೇಕು, ಯಾವ ವಸ್ತುಗಳನ್ನು ಈ ಲಿಕ್ವಿಡ್ ಫರ್ಟಿಲೈಸರ್ಗೆ ಹಾಕಬಾರ್ದು, ಅದನ್ನು ಕೂಡ ಕಂಪ್ಲೀಟಾಗಿ ನಾನು ಕ್ಲಿಯರಾಗಿ ಹೇಳ್ತೀನಿ. ಅದಕ್ಕೋಸ್ಕರನೇ ಹೇಳೋದು, ವಿಡಿಯೋ ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೀವು ವಿಡಿಯೋ ಸ್ಕಿಪ್ ಮಾಡ್ತೀರಾ, ಆಮೇಲೆ ಇನ್ಫಾರ್ಮೇಷನ್ ಕರೆಕ್ಟ್ ಸಿಕ್ಕಿಲ್ಲ ಅಂತಂದರೆ ರಿಸಲ್ಟ್ ಕೂಡ ಸರಿಯಾಗಿ ಸಿಗೋದಿಲ್ಲ. ಸೊ ಯಾವ ರೀತಿಯಾದಂಥ ಸಿಪ್ಪೆಗಳನ್ನ ನಾವು ಯೂಸ್ ಮಾಡ್ಬೋದು, ಯಾವ ವಸ್ತುಗಳನ್ನ ಯೂಸ್ ಮಾಡ್ಬೋದು, ಎಷ್ಟು ದಿನಕ್ಕೊಂದ್ಸಲ ಕೊಡಬೇಕು, ಯಾವ ರೀತಿ ತಯಾರಿಸಬೇಕು, ಹಾಗೆ ಇದರಿಂದ ಏನೇನೆಲ್ಲ ಯೂಸ್ ಇದೆ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಈಗ ಕಿಚನಲ್ಲಿ ನೀವು ಕ್ಯುಕುಂಬರ್ನ ಇದು ಯೂಸ್ ಮಾಡ್ತಾ ಇರ್ತೀರಾ, ಸಿಪ್ಪೆ ತೆಗೆದು ಡಸ್ಟ್ಬಿನ್ಗೆ ಹಾಕ್ತೀರಾ, ಈರುಳ್ಳಿ ಸಿಪ್ಪೆ ತೆಗಿತೀರಾ, ಆ್ಯಪಲ್ ಸಿಪ್ಪೆ ತೆಗಿತೀರಾ, ಹಾಗೆ ಎಲ್ಲ ಹಣ್ಣುಗಳ ಸಿಪ್ಪೆಗಳನ್ನು ನೀವು ತೆಗೆದು ಡಸ್ಟ್ಬಿನ್ಗೆ ಹಾಕ್ತೀರಾ. ಅದ್ರ ಬದಲು ನೀವು 2 ದಿನಕ್ಕೆ ಆಗುವಷ್ಟು ಅಥವಾ 3 ದಿನಕ್ಕೆ ಆಗುವಷ್ಟು ಈ ರೀತಿಯಾದಂಥ ಸಿಪ್ಪೆಗಳನ್ನ ನೀವು ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡು ಆದಮೇಲೆ ಇದರಲ್ಲಿ ಮುಖ್ಯವಾಗಿ ಯಾವುದನ್ನು ಹಾಕಬಾರ್ದು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಈ ಬಾಯ್ಲ್ ಆಗಿರುವಂಥ ತರಕಾರಿಗಳನ್ನು, ಬಾಯ್ಲ್ ಆಗಿರುವಂಥ ಸಿಪ್ಪೆ, ಈಗ ಆಲೂಗಡ್ಡೆನ ನಾವೇನು ಮಾಡ್ತೀವಿ, ಬಾಯ್ಲ್ ಮಾಡ್ತೀವಿ. ಬಾಯ್ಲ್ ಮಾಡಿಬಿಟ್ಟು ಸಿಪ್ಪೆನ ತೆಗಿತೀವಲ್ವ, ಆ ಸಿಪ್ಪೆನ ಹಾಕೋ ಹಾಗಿಲ್ಲ. ಸ್ಕ್ರೇಪ್ ಮಾಡಿ ನೀವೇನು ತೆಗಿತೀರ ತರಕಾರಿ ಎಲ್ಲ ಸಿಪ್ಪೆಗಳನ್ನು ಹಾಕ್ಬೋದು, ಹಣ್ಣುಗಳ ಸಿಪ್ಪೆಗಳನ್ನು ಹಾಕ್ಬೋದು, ಈರುಳ್ಳಿ ಸಿಪ್ಪೆಯನ್ನು ಹಾಕ್ಬೋದು, ಬನಾನ ಹಾಕ್ಬೋದು. ಸೊ ಈ ರೀತಿಯಾದಂಥ ಎಲ್ಲ ಸಿಪ್ಪೆಗಳನ್ನು ನೀವು ಹಾಕ್ಬೋದು. ಒಂದು 2 ದಿನ ಅಥವಾ 3 ದಿನಕ್ಕಾಗುವಷ್ಟು ಇದನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡು ಒಂದು ಬಕೆಟಲ್ಲಿ ಹಾಕಿ ಅದು ಮುಳುಗೋವರೆಗೂ ನೀರನ್ನು ಹಾಕಿ.
ಯಾವ ನೀರನ್ನು ತೊಗೊಂಡಿದ್ದೀನಿ ಅಂದರೆ ಮಾಮೂಲು ಟ್ಯಾಪ್ ನೀರನ್ನು ನೀವು ತೊಗೋಬೋದು. ಇಲ್ಲಿ ತುಂಬ ನೀರನ್ನು ಹಾಕೋಕ್ಕೆ ಹೋಗಬೇಡಿ. ನೀರು ಕ್ವಾಂಟಿಟಿ ಜಾಸ್ತಿ ಆದಷ್ಟು ನ್ಯೂಟ್ರಿಯೆಂಟ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಅಂತಂದರೆ ಎಲ್ಲ ಗಿಡಗಳಿಗೂ ಕಡಿಮೆ ಸಿಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಆ ಸಿಪ್ಪೆಗಳೇನಿದೆ ಮುಳುಗೋ ಅಷ್ಟು ಮಾತ್ರ ನೀರು ತೊಗೊಂಡಿದ್ದೀನಿ. ಹಾಗೆ ಇದನ್ನು ಒಂದು ಕವರ್ ಮಾಡಿಬಿಟ್ಟು 2 ದಿನ ನಾನು ಬಿಸಿಲು ಬೀಳದೇ ಇರೋ ಜಾಗ ಅಲ್ಲಿ ಇಟ್ಟು ಇದನ್ನು ನೋಡ್ತಾ ಇದ್ದೀರಾ ಇವಾಗ ನೀವು ಸ್ಕ್ರೀನ್ ಮೇಲೆ. ಇದು 2 ದಿನ ಆದಮೇಲೆ ಇದನ್ನು ಒಂದು ವಾರ ಬಿಟ್ಟು, ಒಂದು ತಿಂಗಳು ಬಿಟ್ಟು, 3 ತಿಂಗಳು ಬಿಟ್ಟು ಕೊಡ್ತಾರೆ. ಬಟ್ ಅದು ತುಂಬ ಸ್ಮೆಲ್ ಬರುತ್ತೆ, ಹುಳುಗಳಾಗುತ್ತೆ. 2 ದಿನ ಅಥವಾ 3 ದಿನ ನೀವು ಬಿಟ್ಬಿಡಿ, ತುಂಬ ಚೆನ್ನಾಗಿ ಈ ಎಲ್ಲ ಸಿಪ್ಪೆಗಳಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ನೀರಲ್ಲಿ ಸೇರಿಕೊಳ್ಳುತ್ತೆ. 3 ದಿನ ಅಥವಾ 2 ದಿನಕ್ಕೆ ನೀವು ಇದನ್ನು ಜರಡಿ ಹಿಡ್ಕೊಂಡು ಕೊಡ್ಬೋದು. ಸಿಪ್ಪೆಗಳ ಸಮೇತ ಹಾಕಕ್ಕೆ ಹೋಗಬೇಡಿ, ಫಂಗಸ್ ಆಗುತ್ತೆ ಗಿಡದ ಮಣ್ಣಲ್ಲಿ. ಸೊ ಅದಕ್ಕೋಸ್ಕರ ನೀರು ಮಾತ್ರ ನೀವು ಸಪ್ರೇಟ್ ಮಾಡಿಕೊಂಡು ನಿಮ್ಮ ಎಲ್ಲ ಗಿಡಗಳಿಗೂ 15 ದಿನಕ್ಕೆ ಒಂದ್ಸಲ ಕೊಟ್ಟು ನೋಡಿ, ರಿಸಲ್ಟ್ ಕೂಡ ಕಾಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಇದು ಮಾತ್ರ 100% ರಿಸಲ್ಟ್ ಕೊಡುವಂಥದ್ದು. ಸೊ ಯೂಸ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.